ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು. ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹಳ್ಳಿ ಕಡೆಗೆ ಗಿಡಮೂಲಿಕೆಗಳಿಗೆ ಅಂತೇಳಿ ಮಳೆ ಬಂತು ಅಂತಂದರೆ ಒಂದು ನಮಗೊಂಥರ ಹಬ್ಬ ಇದ್ದಂಗೆ. ಯಾವ್ದಾದ್ರು ಗಿಡಮೂಲಿಕೆಗಳು ಸಿಗ್ತಾವ, ಯಾವ್ಯಾವ ರೀತಿಯಲ್ಲಿ ನಾವು ಬಳಸ್ಕೋಬೇಕು, ಅದನ್ನು ಯಾವ ರೀತಿ ನಾವು ಜನಗಳಿಗೆ ಆರೋಗ್ಯದ ಒಂದು ಸಮಸ್ಯೆಗಳಿರ್ತಕ್ಕಂಥವ್ರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ಹಂಬಲ ಇರುತ್ತೆ. ಅದೇ ರೀತಿ ಒಂದು ನಮ್ಮ ಒಂದು ಜವಾಬ್ದಾರಿ ಅಂತಲೂ ಹೇಳ್ಕೊಳ್ಬೋದು. ಯಾಕಂತಂದರೆ ನಮ್ಮ ಹಿರಿಯರು ಕೆಲವೆಲ್ಲ ಪುಸ್ತಕಗಳಲ್ಲಿ ಬರೆದಿಟ್ಬಿಟ್ಟು ಹೊಂಟೋದ್ರು, ಇನ್ನು ಕೆಲವರು ಮುಚ್ಚಿಟ್ಬಿಟ್ಟು ಹೊಂಟೋದ್ರು. ಅದೇ ರೀತಿ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಮುಚ್ಚಿಡದೆ ಬಚ್ಚಿಡದೆ ಏನು ಮಾಡ್ತಿದ್ದೀವಿ, ಜನಗಳಿಗೆ ಎಲ್ಲರಿಗೂ ತಲುಪಲಿ ಅಂತೇಳಿ ಒಂದು ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತಾ ಬರ್ತಾಯಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನೋಡಿ, ಹೆಣ್ಣು ಮಕ್ಕಳಲ್ಲಿ ಋತುಮತಿ ಆದಾಗ ಹೊಟ್ಟೆ ನೋವು ಬರ್ತಾ ಇರ್ತದೆ. ಮಾಸ ಪ್ರಕ್ರಿಯೆ ಪ್ರತಿ ಮಾಸ ಆದಾಗೆಲ್ಲ ಹೊಟ್ಟೆ ನೋವು ಬರ್ತಾ ಇರ್ತದೆ. ಆ ಹೊಟ್ಟೆ ನೋವು ಬಂದಾಗ ಭಾಳಷ್ಟು ಬಾಧೆ ಪಡ್ತಾ ಇರ್ತಾರೆ. ಅಂಥವ್ರು ಏನಪ್ಪ ಮಾಡ್ಕೋಬೇಕು ಮನೆಗಳಲ್ಲಿ ಅಂತಂದರೆ, ಆಸ್ಪತ್ರೆಗೆ ಹೋಗ್ತಾರೆ, ಒಂದು 4 ಮಾತ್ರೆ ಹಾಕ್ತಾರೆ. ಆ ಮಾತ್ರೆ ತಗೊಂಡು ತಗೊಂಡು ಆ ಗರ್ಭಕೋಶ ಕೂಡ ಇನ್ಫೆಕ್ಷನ್ ಆಗಿಬಿಟ್ಟಿರ್ತದೆ. ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ನಾಳೆ ದಿನ ಹುಟ್ಟತಕ್ಕಂಥ ಮಕ್ಕಳಲ್ಲೂ ಸಮಸ್ಯೆಗಳು ಬರ್ತಾ ಇರ್ತವೆ ನಾನಾ ರೀತಿಯಾಗಿ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ನಮ್ಮ ಮನೆಗಳಲ್ಲಿ ಕೆಲವು ಔಷಧೀಯ ಗುಣಗಳಿರ್ತಕ್ಕಂಥ ಗಿಡಮೂಲಿಕೆಗಳು, ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಾವು ತರಿಸ್ಕೊಂಡು ಯಾವ್ಯಾವ ರೀತಿ ಔಷಧಿಗಳನ್ನ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮಗಿರೋದ್ರಿಂದ ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಇವತ್ತು ನೋಡಿ, ಈಶ್ವರಿಗಳಲ್ಲಿ ಕರಿ ಈಶ್ವರಿ, ಬಿಳಿ ಈಶ್ವರಿ ಅಂತ ಎರಡು ವಿಧ ಇರ್ತದೆ. ಇದು ಬಂದು ಬಿಳಿ ಈಶ್ವರಿ ನೋಡಿ, ಇದು ಈ ರೀತಿ ಇರುತ್ತೆ. ನೋಡಿ, ಇದು ಬಿಳಿ ಈಶ್ವರಿ ಗಿಡ. ಇದನ್ನ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಬಹಳಷ್ಟು ಕಡೆ ಸಿಗ್ತಾ ಇರ್ತದೆ. ಸಿಗದೇ ಇದ್ದರೆ ನೀವು ಯಾರಿಗಾದ್ರೂ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ತಿಳಿಸಿ, ಈ ರೀತಿ ನಮಗೆ ಬಿಳಿ ಈಶ್ವರಿ ಬೇಕು ಅಂತೇಳಿ ತರಿಸ್ಕೊಡ್ತಾರೆ. ಇದರಲ್ಲಿ ಕರಿ ಈಶ್ವರಿ ಅಂತ ಬರುತ್ತೆ. ಅದು ವಿಷ, ಅಂದರೆ ಹಾವು ಕಡಿದಾಗ ವಿಷಗಳಿಗೆ ಅದನ್ನು ಕೊಡತಕ್ಕಂಥದ್ದು ಒಂದು ಪದ್ಧತಿ ಇದೆ. ಆದರೆ ಇದು ಬಂದು ಬಿಳಿ ಈಶ್ವರಿ ರೋಗಕ್ಕೆ ನಾವು ಬಳಸ್ಕೋಬೋದು. ಇದು ಯಾವುದೇ ಸಮಸ್ಯೆಗಳಿದ್ದರೂ ಕೆಲವು ಸಮಸ್ಯೆಗಳಿಗೆ ಈ ಒಂದು ಬಿಳಿ ಈಶ್ವರಿನ ಬಳಸ್ಕೋಬೋದು. ಇವತ್ತು ನಾವು ಇದನ್ನು ಯಾವ ರೀತಿ ಬಳಸ್ಕೋಬೇಕಪ್ಪ ಅಂತಂದರೆ ನೋಡಿ, ಈ ಸೊಪ್ಪನ್ನು ಮಾತ್ರ ಪರಿಪೂರ್ಣವಾಗಿ ತಗೊಂಬಿಡಿ, ಕಿತ್ಕೊಂಬಿಟ್ಟು ಒಂದು ಹೆಚ್ಚು ಕಮ್ಮಿ ಒಂದು ನೆಲ್ಲಿಕಾಯಿ ಗಾತ್ರ ತಗೋಬೋದು. ನೆಲ್ಲಿಕಾಯಿ ಗಾತ್ರ ತಗೊಂಡು ಮುಟ್ಟಾದಾಗ 5 ದಿನಗಳ ಕಾಲ ಪ್ರತಿನಿತ್ಯ ಒಂದನ್ನು ನಾವು ಮಾತ್ರೆ ಮುಖಾಂತರ ಮಾಡ್ಕೊಂಡು ತಗೋಬೋದು. ಯಾವ ರೀತಿ ಅಂತಂದರೆ, ಈ ಒಂದು ಸೊಪ್ಪನ್ನ ಒಂದು ಅಷ್ಟು ತಗೊಂಡು ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಅದಕ್ಕೆ ಒಂದು 5-6 ಕಾಳುಮೆಣಸು, ಅದೇ ಒಂದಷ್ಟು ಜೀರಿಗೆ, ಒಂದು ಕಾಲು ಚಮಚ ಅಷ್ಟು, ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಬಿಟ್ಟು ಒಂದು 10 ಗಂಟೆ ಮೆಣಸು ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಡಿ. ಅಥವಾ ಪೌಡ್ರು ಸಿಕ್ಕಿದ್ರೂ ಒಳ್ಳೆಯದು. ಕಾಳು ಮೆಣಸು ಪುಡಿ ಒಂದು 3-4 ಚಿಟಿಕೆ ಅಷ್ಟು, ಜೀರಿಗೆ ಪುಡಿ ಒಂದು 5-6 ಚಿಟಿಕೆ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಅರಿಬೇಕು. ಅರೆದ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳು ಒಂದು ಐದು ಉಂಡೆಗಳು ಮಾಡ್ಕೊಳ್ಳಿ. 5 ಉಂಡೆಗಳು ಮ್ಯಾಕ್ಸಿಮಮ್ ಒಂದು ಅರ್ಧ ಹೆಬ್ಬೆಟ್ಟು ಗಾತ್ರ ಇರಲಿ, ಅಥವಾ ಅದನ್ನು ಕಮ್ಮಿ ಮಾಡ್ಕೊಂಡು ಎರಡೆರಡು ತಗೊಳ್ಳಿ, ಪರವಾಗಿಲ್ಲ. ದಪ್ಪ ಜಾಸ್ತಿ ಆದಾಗ ಏನು ಮಾಡ್ತೀರಂದರೆ ಒಂದು ಬಟಾಣಿ ಗಾತ್ರ ಕಾಳು ಮಾಡಿಕೊಂಡು ಒಂದು 3-3 ಮಾತ್ರೆ ಐತೆ ಬಾಯಾಗ ಹಾಕೊಂಡು ತಗೋಬೇಕು. ಯಾವ ರೀತಿ ಅಂತಂದರೆ, ಆ 3 ಮಾತ್ರೆಯನ್ನು ತಗೊಂಡು ಎಲ್ಲ 3 ಮಾತ್ರೆ ಮಾಡ್ಕೊಳ್ಳಿ. ಮಾಡಿಕೊಂಡು ದಿನಕ್ಕೆ 3 ಮಾತ್ರೆ ಪ್ರಕಾರವಾಗಿ ಬಟಾಣಿ ಗಾತ್ರ ನೀವು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಮುಟ್ಟಾದ 5 ದಿನಗಳ ಕಾಲ, ಮುಟ್ಟಾಗಿದ್ದ ದಿನದಿಂದ 5 ದಿನಗಳ ಕಾಲ ಪಥ್ಯ ತೊಗರಿಬೇಳೆ ಸಾರು ಬಿಟ್ಟರೆ ಬೇರೇನೂ ತಗೋಬಾರ್ದು. ತೊಗರಿಬೇಳೆ ಸಾಂಬಾರು ಮಾಡಿಕೊಂಡು ನೀವೇನು ಮಾಡ್ತೀರಂದರೆ, ಬೆಳಗ್ಗೆ ತಿಂಡಿ ಆದ ಕೂಡಲೇ ಆಗ್ಬೋದು, ಅಥವಾ ತಿಂಡಿಗೆ ಮೊದಲು ಒಂದು ಅರ್ಧ ಗಂಟೆ ಮುಂಚೆ ಆಗ್ಬೋದು. ಈ 3 ಉಂಡೆನ ಎತ್ತಿ ಬಾಯಿಗೆ ಹಾಕೊಂಬಿಟ್ಟು ಬಿಸಿ ನೀರು ಕುಡಿಬೋದು ಅಥವಾ ಮಜ್ಜಿಗೆ ಕುಡಿಬೋದು. ತಿಳಿ ಮಜ್ಜಿಗೆ ಅಂದರೆ ವಿಪರೀತ ಮೊಸರು ಇರಬಾರ್ದು, ನೀರು ಮಜ್ಜಿಗೆ ಅಂತ ಕರಿತೀವಿ, ಅದನ್ನು ತಗೋಬೋದು. ಅಥವಾ ನೀರಲ್ಲೇ ಬಾಯಿಗೆ ಹಾಕೊಂಡು ನೀರು ಕುಡಿಬೋದು. ಈ ರೀತಿ ಬೆಳಗ್ಗೆ ಮಾತ್ರ ತಗೋಬೇಕು, ಮತ್ತು ಸಂಜೆ ಮಧ್ಯಾಹ್ನ ಬೇಕಾಗಿಲ್ಲ. ಈ ರೀತಿ ಪ್ರತಿನಿತ್ಯ 3-3 ಮಾತ್ರೆ 5 ದಿನಗಳ ಕಾಲ ಬಳಸ್ಕೊಂಡ್ರೆ ನಿಮಗೆ 1 ಅಥವಾ 2 ತಿಂಗಳು 3 ತಿಂಗಳಲ್ಲಿ ಒಳಗಾಗಿ ನಿಮಗಿರ್ತಕ್ಕಂಥ ಮುಟ್ಟು ಹೊಟ್ಟೆ ನೋವೇನಿದೆಯೋ ಕಂಪಲ್ಸರಿ 100ಕ್ಕೆ 100% ವಾಸಿ ಆಗ್ತದೆ. ಇದರಿಂದ ನೀವು ಆಸ್ಪತ್ರೆಗಳಿಗೆ ಹೋಗೋದು ತಪ್ತದೆ, ಮಾತ್ರೆಗಳು ತಿನ್ನೋದು, ಪೇಯ್ನ್ ಕಿಲ್ಲರ್ ತಪ್ಪೋದು ತಪ್ತದೆ. ತುಂಬ ಹೆಣ್ಣು ಮಕ್ಕಳು ನರಕ ಅನುಭವಿಸ್ತಾ ಇರ್ತಾರೆ. ಮುಟ್ಟಾದಾಗ 2 ದಿನ ಮಾತ್ರ ಕಂಪಲ್ಸರಿ ಅವ್ರು ಬಾಧೆ ಪಡ್ತಾ ಇರ್ತಾರೆ. ಅವರಲ್ಲಿ ಗರ್ಭಕೋಶದಲ್ಲಿರ್ತಕ್ಕಂಥ ಒಂದು ಕ್ರಿಮಿಗಳು ಆ ರೀತಿ ಆ ಇದನ್ನು ಇದು ಮಾಡ್ತಾ ಬಾಧೆ ಕೊಡ್ತಾ ಇರ್ತವೆ. ಆ ಕ್ರಿಮಿ ಸಾಯಬೇಕು ಅಂತಂದರೆ ಅದಕ್ಕೆ ಒಳ್ಳೆ ಬ್ರಹ್ಮಾಸ್ತ್ರ ಅಂದರೆ ಒಂದು ಈಶ್ವರಿ. ಈ ಬಿಳಿ ಈಶ್ವರಿ ನಿಮಗೆ ನೀವಾಗಿ ಬಳಸ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮಗಿಂಥ ಸಮಸ್ಯೆ ಇದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಔಷಧಿಗಳು ನಾವು ಕಳಿಸ್ಕೊಡ್ತೀವಿ. ಆ ಒಂದು ಸಮಸ್ಯೆಯಿಂದ ನೀವು ಬಗೆಹರಿಸ್ಕೋಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.